ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು breaking news. D.K. Shivakumar ರಾಜಕೀಯಕ್ಕೆ ಗುಡ್ ಬೈ. ಏನಾಯ್ತು? ಏಕಾಯ್ತು? ಹೇಗಾಯ್ತು? D.K. Shivakumar ಅವರ ಮುಂದಿನ ಸ್ಥಿತಿ ಏನು? ಇದಕ್ಕೆ ಕಾರಣ ಯಾರು? ಹೈಕಮಾಂಡ ಅಥವಾ ಸಿದ್ದರಾಮಯ್ಯನವರ? ಯಾರು ಕಾರಣ? ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ ಸ್ಥಿತಿಗತಿ ಹೇಗಿದೆ? ಹೈಕಮಾಂಡ್ನ ಸ್ಥಿತಿ ಬಹಳ ಗಂಭೀರವಾಗಿದೆ. ಹೈಕಮಾಂಡ್ಗೆ ಸೆಟ್ ಹೊಡೆದ್ಬಿಟ್ರ ಸಿದ್ದರಾಮಯ್ಯ? ಹೈಕಮಾಂಡ್ಗೆ ಸೆಟ್ ಹೊಡೆದ್ರ ಸಿದ್ದರಾಮಯ್ಯ? ಈಗ ಹೈಕಮಾಂಡ್ ಸ್ಥಿತಿ ಹೇಗಾಗ್ಬಿಟ್ಟಿದೆಯಪ್ಪ ಅಂದ್ರೆ ಉಭಯ ಸಂಕಟ. ಒಂದ್ ಕಡೆ D.K. Shivakumar, ಒಂದ್ ಕಡೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಈಗ ಉಭಯ ಸಂಕಟದಲ್ಲಿ ಹೈಕಮಾಂಡ್ ಸೇರಿಗೆ ಸವಾ ಸೇರು. ಈ ರಾಜಕೀಯ ರಣರಂಗದಲ್ಲಿ, ಈ ಪ್ರತಿಷ್ಠೆಯ ಹೋರಾಟದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನಾಗುತ್ತೆ ಕಾಂಗ್ರೆಸ್ ಪರಿಸ್ಥಿತಿ, ಈ ಎಲ್ಲ ವಿಚಾರಗಳನ್ನ ನಿಮಗೆ ಹೇಳಲಿಕ್ಕೆ ಅಂತ ನಾನು ಬಂದಿದ್ದೀನಿ. ನಾನು Prajakiya Srinivas Belur. Welcome to Prajakiya news. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ಈ ವಿಡಿಯೋ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ, ಹಾಗಾಗಿ ಇದನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, D.K. Shivakumar ಫಾರಿನಲ್ಲಿದ್ದರು, ಅಮೇರಿಕದಲ್ಲಿದ್ದರು. ಅಮೇರಿಕದಿಂದ ನೇರವಾಗಿ ಬಂದು ಎಲ್ಲ ಪ್ಲಾನ್ ಮಾಡಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಆದಂತಹ ಸೋನಿಯಾ ಮೇಡಮ್, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಹಾಗೂ ಸುರ್ಜೇವಾಲಾ, ವೇಣುಗೋಪಾಲ್ ಇವರೆಲ್ಲರನ್ನು ಭೇಟಿ ಮಾಡಿ ನನಗೆ ಮುಖ್ಯಮಂತ್ರಿ ಮಾಡಿಬಿಡಿ ಅನ್ನೋ ಒಂದು ವಿಚಾರವನ್ನ ಎಲ್ಲರಿಗೂ ಮನದಟ್ಟು ಮಾಡಿದ್ದಾರೆ.
ಹೈಕಮಾಂಡ್ ಈ ವಿಚಾರ ಪ್ರಸ್ತಾಪನೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿತ್ತು. ಯಾಕೆಂದ್ರೆ ಈ ಕಡೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹೈಕಮಾಂಡ್ಗೆ ಸೆಡ್ ಹೊಡೆಯುವಷ್ಟು ಸ್ಟ್ರಾಂಗ್ ಇದ್ದಾರೆ. ಹೈಕಮಾಂಡೇ ಇವ್ರ ಮುಂದೆ ಲೋ ಕಮಾಂಡ್ ಆಗುತ್ತೆ. ಅಷ್ಟು ಪಾಪ್ಯುಲರ್, ಅಷ್ಟು ಸ್ಟ್ರಾಂಗ್ ಲೀಡರ್ ಆಗ್ಬಿಟ್ಟಿದ್ದಾರೆ. ಈಗ ಇವರು ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವ್ರದ್ದು ಏನಪ್ಪಾ ಅಂತಂದ್ರೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿ D.K. Shivakumarನನ್ನ ಉಪಮುಖ್ಯಮಂತ್ರಿ ಮಾಡಿದಾಗ ನೀವೊಂದು ಮಾತನ್ನು ಹೇಳಿದ್ರಿ, ಈ ಅಧ್ಯಕ್ಷತೆ ಅಂದ್ರೆ KPCC ಅಧ್ಯಕ್ಷತೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆವರೆಗೆ ಅಂತ. ಈಗ ಪಾರ್ಲಿಮೆಂಟ್ ಚುನಾವಣೆ ಮುಗಿದೋಯ್ತು, ದಯಮಾಡಿ ಇವರನ್ನ ಚೇಂಜ್ ಮಾಡಿ ಅಂತ. ಯಾಕೆ ಚೇಂಜ್ ಮಾಡಬೇಕು ಅಂದ್ರೆ, D.K. Shivakumar ಎಲ್ಲ ಮಿನಿಸ್ಟ್ರು ಇಲಾಖೆನಲ್ಲೂ ಕೈ ಆಡಿಸ್ತಾರೆ, ಯಾರಿಗೂ ಕೇರ್ ಮಾಡಲ್ಲ, ಏನ್ ಬೇಕಾದ್ರೂ ಧೈರ್ಯ ಮಾಡ್ತಾರೆ. ಮೊನ್ನೆ ಬೆಳಗಾವಿನಲ್ಲಿ ಭಾರತ್ ಅಂದ್ರೆ 100 ವರ್ಷ ಆಯ್ತು ಕಾಂಗ್ರೆಸ್ಗೆ ಅಂತ ಒಂದು ಫಂಕ್ಷನ್ ಮಾಡಿದ್ರು. ಆ ಫಂಕ್ಷನ್ ಅಲ್ಲಿ ಉಸ್ತುವಾರಿ ಸಚಿವರಾಗಿದ್ದಂತ ಜಾರಕಿಹೊಳಿನೇ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೊಂಡು ಅಲ್ಲಿ ನೆಗ್ಲೆಕ್ಟ್ ಮಾಡಿದ್ರು. ಈ ಬೆಳಗಾವಿ ಪಾಲಿಟಿಕ್ಸ್ ಇದೆಯಲ್ಲ, ಒಂಥರ ಬೆಂಕಿ ಪಾಲಿಟಿಕ್ಸ್. ಈ ಬೆಳಗಾವಿ ಪಾಲಿಟಿಕ್ಸ್ಗೆ ಯಾರೇ ಕೈ ಆಡಿಸಿದ್ರು ಸಹಿತ ಕೈ ಸುಟ್ಕೊಳೋದು ಗ್ಯಾರಂಟಿ. ಕುಮಾರಸ್ವಾಮಿ ಅಧಿಕಾರ ಕಳ್ಕೊಂಡ್ರಲ್ಲ ಮುಖ್ಯಮಂತ್ರಿನ, ಯಾರಿಂದ? ಬೆಳಗಾವಿ ರಾಜಕಾರಣದಿಂದ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಂದ. ಈಗ ಮತ್ತೆ ಬೆಳಗಾವಿ ಪಾಲಿಟಿಕ್ಸ್ ಅಲ್ಲಿ D.K. Shivakumar ಅವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಟ್ಟು ಬಂದ್ಬಿಟ್ಟಿದೆ. ಅದಕ್ಕೆ ನೇರವಾಗಿ ಅವರು ಒಬ್ಬರಿಗೆ ಒಂದು ಪೊಸಿಷನ್ ಅಂದ್ರೆ ಮಿನಿಸ್ಟರ್ ಆಗಿರ್ಬೇಕು, ಇಲ್ಲ ಡೆಪ್ಯೂಟಿ CM ಆಗಿರ್ಬೇಕು, ಇಲ್ಲ ಏನಾರು ಆಗಿರ್ಬೇಕು, KPCC ಅಧ್ಯಕ್ಷತೆ ಇರಬಾರ್ದು ಅಂತ. ಯಾವುದನ್ನಾರು ಸೆಲೆಕ್ಟ್ ಮಾಡ್ಕೊಳ್ಳಿ, ಇದು ಪಕ್ಷದ ಸಿದ್ಧಾಂತ ಅಂತ, ಪಕ್ಷದ ಕಾನೂನು, ಪಕ್ಷದ ಚೌಕಟ್ಟು, ಒಬ್ಬರಿಗೆ ಒಂದೇ ಹುದ್ದೆ. ಹಾಗಾಗಿ D.K. Shivakumar ಅವರು ಬದಲಿಸಬೇಕು.
D.K. Shivakumar ಅವರು ಫಾರಿನ್ಗೆ ಹೋಗಿ ಸ್ಟ್ರಾಟರ್ಜಿ ಮಾಡಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಮನೇಲೇ ಕೂತ್ಕೊಂಡು ಎಲ್ಲ ಸ್ಟ್ರಾಟರ್ಜಿ ಮಾಡಿದ್ರು. ಅವ್ರದ್ದು ಒಂದೇ ಕಂಡೀಷನ್, D.K. Shivakumar KPCC ಅಧ್ಯಕ್ಷರಾಗಿರ್ಬಾರ್ದು. ಅಷ್ಟು ಮಾಡಿದ್ರೆ ಸಾಕು ಅವ್ರಿಗೆ. DCM ಆಗಿರ್ಲಿ, ಅವ್ರಿಗೆ ಏನ್ ಚಿಂತೆ ಇಲ್ಲ. ಆದ್ರೆ D.K. ಶಿವಕುಮಾರ್ಗೆ ಒಂದು ಯೋಚನೆ ಏನಪ್ಪಾ ಅಂತಂದ್ರೆ, ನಾನೇನಾದ್ರೂ KPCC ಅಧ್ಯಕ್ಷತೆಯನ್ನ ಬಿಟ್ಕೊಟ್ಬಿಟ್ರೆ ನಂದು ರಾಜಕೀಯದಲ್ಲಿ ಕಥೆನೇ ಮುಗಿಸ್ಬಿಡ್ತಾರೆ ಸಿದ್ದರಾಮಯ್ಯ ಅಂತ. ಸಿದ್ದರಾಮಯ್ಯ ಯಾವ ರೀತಿ ಸ್ಟ್ರಾಂಗ್ ಇದ್ದಾರೆ ಅಂದ್ರೆ, ಒಂಚೂರು ವೀಕ್ನೆಸ್ ಸಿಕ್ಕಿದ್ರೆ ಸಾಕು, ಬಡದು ಬಾಯ್ದಾಕ್ಬಿಡ್ತಾರೆ. ಆ ಮಟ್ಟದ ಸ್ಟ್ರಾಂಗ್ ಇದ್ದಾರೆ, ಮುತ್ಸಂದಿ ರಾಜಕಾರಣಿ ಇದ್ದಾರೆ. ಸ್ನೇಹಿತರೆ, ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವರು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಅವರು KPC ಅಧ್ಯಕ್ಷತೆನೇ ಚೇಂಜ್ ಮಾಡಬೇಕು ಅಂತಾರೆ. ಉಭಯ ಸಂಕಟ ಅಲ್ವಾ ಹೈಕಮಾಂಡ್ಗೆ? ಈಗ ಹೇಳಿ, KPCC ಬದಲಾಗ್ಬೇಕಾ ಅಥವಾ ಚೀಫ್ ಮಿನಿಸ್ಟರ್ ಬದಲಾಗ್ಬೇಕಾ? ಚೀಫ್ ಮಿನಿಸ್ಟರ್ ಬದಲಾಗಕ್ಕೆ ಸಿದ್ದರಾಮಯ್ಯ ಅವೆಲ್ಲ ಅಲೋನೇ ಇಲ್ಲ. ಸುಮ್ಮನೆ ಹೇಳ್ಕೊಂಡ್ ತಿರುಗ್ಬೇಕಷ್ಟೇ ಎಲ್ಲರೂ. ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡೋ ಸ್ಟೇಜ್ ಆಗಿದ್ದಾರೆ ಈಗ. ಇವ್ರ ಮುಂದೆ ಹೈಕಮಾಂಡೇ ಲೋಕಮಾಂಡ್ ಆಗ್ಬಿಡುತ್ತೆ. ಸಿದ್ದರಾಮಯ್ಯ ಇಲ್ದಲೆ ಬೇರೆ ಯಾರು ಮುಖ್ಯಮಂತ್ರಿ ಆದ್ರೂ ಒಂದು ತಿಂಗಳು ಸರಿಯಾಗಿ ನಡ್ಸಕ್ಕಾಗಲ್ಲ ಅಧಿಕಾರನ. ಬೆಸ್ಟ್ ಎಕ್ಸಾಂಪಲ್ ಕುಮಾರಸ್ವಾಮಿ ಅವರು. ಕಾಂಗ್ರೆಸ್ನೊಟ್ಟಿಗೆ ಇದ್ದು ಕಾಂಗ್ರೆಸ್ನವ್ರನ್ನೇ BJP ಕಳಿಸಿ ಅಲ್ಲಿ ಮಾಡಿದ್ರು ಅಂತ ರೂಮರ್ಸು. ಅಷ್ಟು ಚಾಣಾಕ್ಷ ರಾಜಕಾರಣಿ. ಈಗ DK ಸಾಹೇಬರು ಮುಖ್ಯಮಂತ್ರಿ ಆಗ್ಲೇಬೇಕು ಅಂದ್ರೆ ಯಾವ ಹೈಕಮಾಂಡ್ ಹೇಳಿದ್ರು ಕೇಳಲ್ಲ, ಯಾರು ಹೇಳಿದ್ರು ಕೇಳಲ್ಲ. ಆದ್ರೆ ಅವರ ಮನಸ್ಸೊಪ್ಪಿ ಅವರು ತೀರ್ಮಾನ ಮಾಡಿ, ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ರೆ ಮಾತ್ರ D.K. Shivakumar ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ. ಬಿಟ್ಕೊಟ್ರೆ ಮಾತ್ರ, ಗೌರವವಾಗಿ ಬಿಟ್ಕೊಟ್ರೆ. ಇಲ್ಲ ನಾನು ಒದ್ದು ತಗಂತೀನಿ, ಜಬರ್ದಸ್ತ್ ಮಾಡಿ ತಗಂತೀನಿ, ಹೈಕಮಾಂಡಿಂದ ಹೇಳಿಸ್ ತಗಂತೀನಿ, ಅವೆಲ್ಲ ನಡೆಯಲ್ಲ. Because Siddaramaiah is very strong leader.
ಇನ್ನ ಏನಾದ್ರೂ ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅಂದ್ರೆ ಹೇಳಿದಾರಲ್ಲ, ನಾನು ಸಿದ್ದರಾಮಯ್ಯನವ್ರಿಗಿಂತ D.K. Shivakumar ಒಂದು ಗಾಳನ್ನು ಉರುಳಿಸ್ಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ನೋಡಿ, ನನಗೆ ಕಾಂಗ್ರೆಸ್ I ಪಕ್ಷದ ಅಧ್ಯಕ್ಷತೆನೂ ಬೇಡ, DCM ಬೇಡ, ನನಗೆ MLAನೂ ಬೇಡ, ನನಗೆ ರಾಜಕೀಯನೇ ಬೇಡ, ಸಾಕಾಗಿ ಹೋಗ್ಬಿಟ್ಟಿದೆ, ನಾನು ರಾಜಕೀಯದಿಂದ ನಿವೃತ್ತರಾಗ್ಬಿಡ್ತೀನಿ ಅಂತ ಸೋನಿಯಾ ಮೇಡಮ್ ಹತ್ರ ಮಾತಾಡಿದ್ದಾರೆ ಅಂತ. ಇದು ತಂತ್ರನ ಅಥವಾ ಕುತಂತ್ರನ? ಇದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು don't care, ಅವ್ರು ಬಿಟ್ಟು ಹೋಗೋದಾರು ಬಿಟ್ಟು ಹೋಗ್ಲಿ, ರಾಜೀನಾಮೆನಾರು ಕೊಡ್ಲಿ, ಈಗ ಅಧ್ಯಕ್ಷತೆ KPCC president change ಆಗಬೇಕು ಅಷ್ಟೇ. ಇದು ಸಿದ್ದರಾಮಯ್ಯನವರ ಸ್ಟ್ರಾಟರ್ಜಿ. ಇವರು D.K. Shivakumar ಏನಾದ್ರೂ ಹೇಳಿ, ರಾಜೀನಾಮೆ ಕೊಡ್ತಾರ ಕೊಡ್ಲಿ, ಪಕ್ಷ ದೊಡ್ಡದಿದೆ, ಯಾರು ಇಲ್ಲ ಶಾಶ್ವತ ಅಲ್ಲ ಅನ್ನೋ ರೇಂಜಲ್ಲಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ. ಈಗ ಹೇಳಿ, ಇಂಥ ರಾಜಕೀಯ ಯುದ್ಧದಲ್ಲಿ ಹೈಕಮಾಂಡ್ ಗೆಲ್ಲುತ್ತೋ, ಸಿದ್ದರಾಮಯ್ಯನವ್ರು ಗೆಲ್ತಾರೋ ಅಥವಾ DK ಗೆಲ್ತಾರೋ? ತೀರ್ಮಾನ ನಿಮ್ದು, ಕಾಮೆಂಟ್ಸ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ನನ್ನ ಈ ವಿಡಿಯೋ ನೋಡಿದ್ದೀರಾ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ ಹಾಗೂ.